ಕುಡಿಯೋಕ್ಕೂ ನೀರಿಲ್ಲ, ತೊಳೆಯೋಕ್ಕೂ ನೀರಿಲ್ಲ ಈ ಏರಿಯಾದಲ್ಲಿ. ಹೌದು, ಹುಣಸೂರು ತಾಲೂಕು ಕಟ್ಟೆಮಳಲವಾಡಿ ಗ್ರಾಮದ ಬೈಪಾಸ್ ರಸ್ತೆಯ ನಿವಾಸಿಗಳ ಕಥೆ ಇದು. ಗ್ರಾಮ ದೇವತೆ ಶ್ರೀ ಸಿರಿಯಮ್ಮನ ಜಾತ್ರಾ ಮಹೋತ್ಸವದ ದಿನದಿಂದ ಇಂದಿನವರೆಗೂ ನೀರಿನ ಸಮಸ್ಯೆ ಎದುರಾಗಿದ್ದು, ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಗಮನ ಹರಿಸದೆ ಒಂದು ಬೀದಿಯಿಂದ ಮತ್ತೊಂದು ಬೀದಿಗೆ ರಸ್ತೆ ದಾಟಿ ನೀರು ತಂದು ಕುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚುನಾವಣೆಯಲ್ಲಿ ಗೆದ್ದರೂ ಯಾರೂ ಸಹ ಕೇಳದ ಹಾಗೆ ಹೋಗ್ತಿದ್ದಾರೆ ಎಂದು ಅಲ್ಲಿಯ ನಿವಾಸಿಗಳು ಆರೋಪಿಸುತ್ತಾರೆ. ಓಟಿನಲ್ಲಿ ಗೆದ್ದರೂ ಕೂಡ ಏನು ಗೊತ್ತಿಲ್ಲದ ಹಾಗೆ ಹೋಗ್ತಾರೆ. ಈ ತಾಲೂಕಿನ ಶಾಸಕ ಹರೀಶ್ ಗೌಡರವರು ಗೆದ್ದ ನಂತರ ಇದುವರೆಗೆ ಗ್ರಾಮಕ್ಕೆ ಭೇಟಿ ನೀಡಿಲ್ಲ, ಜನರ ಸಮಸ್ಯೆಯನ್ನು ಆಲಿಸಿಲ್ಲ. ಓಟಿಗಾಗಿ ಬರುವ ಜನಪ್ರತಿನಿಧಿಗಳು ಯಾರೂ ಸಹ ಬಂದು ನೀರಿನ ಸಮಸ್ಯೆ ಬಗ್ಗೆ ಕೇಳದಿರುವುದು ನೋವಿನ ಸಂಗತಿ. ಇಲ್ಲಿಯ ಜನರು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಿಗ್ಗಾಮುಗ್ಗಾ ಬೈಯುವುದು ಸಾಮಾನ್ಯವಾಗಿದೆ. ಹೀಗೆ ಕೆಲವು ದಿನಗಳಿಂದ ನೀರಿನ ಸಮಸ್ಯೆ ಹೆಚ್ಚಾಗಿ ಬೈಪಾಸ್ ರಸ್ತೆ ದಾಟಿ ನೀರು ಹಿಡಿದುಕೊಂಡು ಬಂದು ಕುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ನೀರಿನ ಸಮಸ್ಯೆ ಹಾಗೂ ಚರಂಡಿ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಇಲ್ಲಿನ ನಿವಾಸಿಗಳು ಆಗ್ರಹಿಸಿದ್ದಾರೆ.
20 ದಿವಸದಿಂದ ನೀರು ಸಮಸ್ಯೆ ಆಗದೆ, 20 ದಿವಸದಿಂದ ಇಲ್ಲಿ ಹಿಡಿತಾ ಇದೀವಿ. ಅವ್ರು ಎಷ್ಟು ದಿನ ಕೊಟ್ಟಾರು ನೀರ? ಅವ್ರು ಬೇಡವಾ?
ಅವ್ರ ಮನ್ಸರಲ್ಲ ಕಂದಯ ಕಟ್ಟಾರು.
ಒಂದು 15 ದಿವಸದಿಂದವೇ ಮೊದಲು ನಲ್ಲಿನಾರ ರೆಡಿ ಮಾಡ್ಕೊಡಿ, ಕುಡಿಯೋಕಾರ ಇಲ್ಲಿ ಇಟ್ಕೋತೀವಿ ಅಂದಿದ್ಕೆ ಅವರು ಮನಸ್ಸನ್ನ ಮಾಡ್ತಾರೆ.
Hello, hello, hello.
ನಮಗೆ ನೀರು ಹಿಂಸೆ ಆಗ್ಬಿಟ್ಟೈತೆ ಸರ್ ತುಂಬಾ. ಗಲೀಜ್ ನೀರೆಲ್ಲ ಬತ್ತೈತೆ, ನಲ್ಲಿಗೆ ನೀರು ಹಿಡಿಯೋದ ಅಂದ್ರೆ ನೀರು ನಮಗೆ ನೀರು ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಅಂದ್ರೆ ಡ್ರೈನೇಜ್ ನೀರೆಲ್ಲ ಮನೆ ಕಡೆ ಬರ್ತದೆ.
ಎಷ್ಟು ದಿನದ ಪ್ರಾಬ್ಲಮ್ ಅಮ್ಮ ಇದು ನೀರು?
ಒಂದು 20 ದಿವಸನೇ ಆಯ್ತು ಸರ್.
20 ದಿವಸ ಆಯ್ತಾ? ಯಾರೂ ತಲೆ ಕೆಡಿಸ್ಕೊತಾ ಇಲ್ವಾ?
ಯಾರು ಕೆಡಿಸ್ಕೊತಾ ಇಲ್ಲ.
ಮೂಲಭೂತ ಸೌಕರ್ಯ ಕೊಡೋದ್ ರೀತಿ ಈ ಬರುವಂಥ 4,500 ಮನೆ ನೀರು ಕಟ್ಟೆಮಳಲವಾಡಿಯಿಂದ ಬೈಪಾಸಲ್ಲಿ ಹೋಗುತ್ತೆ. ಇದು ಪೂರ್ತಿ ಮನೆಗೆಲ್ಲ ತುಂಬಿಕೊಂಡು ಹಾನಿ ಆಯ್ತೈತೆ. ಇದು ಪಂಚಾಯತಿಯವ್ರಿಗಾಗಲಿ, PW ಅವ್ರಿಗಾಗಲಿ, EOಗಾಗಲಿ, ಯಾರಿಗೆ ನಾವು ಮನವಿ ಕೊಟ್ಟರು ಯಾವುದೇ ಥರ ಗಮನ ಹರಿಸ್ತಾ ಇಲ್ಲ. ಇದನ್ನು ಕೂಡಲೇ ಸರ್ಕಾರಕ್ಕೆ ಮುಟ್ಟುವಂತೆ ಇದನ್ನ ಇದು ಮಾಡಿ ನಮಗೆ ಸೌಕರ್ಯವನ್ನು ನೀರ್ದಾಗಲಿ ಇದಾಗಲಿ ಎಲ್ಲನೂ ನಾವು ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ನಾನು ಪಂಚಾಯತಿಯವ್ರಿಗೂ ಕೇಳ್ತೀನಿ, ಸರ್ಕಾರದವ್ರಿಗೂ ಕೇಳ್ತೀನಿ.
ಧರ್ಮೇಶ್ ಅಂತ. ಇಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಎರಡೂ ಸರಿ ಇಲ್ಲ. ಮತ್ತು ಇಲ್ಲಿ ನೀರಿಂದು ಚರಂಡಿ ಡ್ರೈನೇಜ್ ಮಾಡ್ದೇ ಇಲ್ಲಿ ಕೊಟ್ಬಿಟ್ಟು ಪೂರ್ತಿ ನೀರೆಲ್ಲ ಮನೆ ಒಳಗೆ ನುಗ್ತೈತೆ. ಪೂರ್ತಿ ಈ ಕಡೆ ಏರಿಯಾ ಎಲ್ಲ ಪೂರ್ತಿ ಕೆಳಗಡೆ ಹಳ್ಳ. ಇಲ್ಲಿ ಇವ್ರ ಮನೆ, ದೇವನಾಯಕರ ಮನೆ, ಜವಾಹರ್ ನಾಯಕರ ಮನೆ, ಎಲ್ಲ ನಾಜಿಮ್ ಸಾಬ್ರ ಮನೆ, ಮಧು ಮನೆ, ಎಲ್ಲರ ಮನೆಗೂ ನೀರು ನುಗ್ತೈತೆ.
ನೀರಿಲ್ಲ, ಸಮಸ್ಯೆ ಆಗದೆ ಪೈಪ್ ಹೊಡೆದಾಗಿ ಆಯಾ ಸುಮಾರು ದಿವಸ ಆಯ್ತು. ಎಲ್ಲ ಏನ್ ಮಾಡೋದಾಗ?
ಎಷ್ಟು ಮನೆಗಿಲ್ಲ ನೀರು?
ಏನೊಂದ ಒಂದ್ 25 ಮನೆಗಿಲ್ಲ. ನೀರೆಲ್ಲವ ತಿರ್ಗಾಡಕ್ಕೆ ಆ ಕಡೆ ಈ ಕಡೆ ರಸ್ತೆಗೆ ಹೋದ್ರೆ ಏನಾರ ಆದ್ರೆ, ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡೋರು ನಮ್ನ?
ಹೋಯ್ತಾರೆ ಕಾಣ್ದವ್ರಂಗೆ.
ಕಾಣ್ದವ್ರಂಗ್ ಹೋಯ್ತಾರೆ.
ಇದ್ರಲ್ಲಿ ಹೋಟೆಲ್ ಗೆದ್ದಿರೋ ಕಾಣ್ದವ್ರಂಗ್ ಹೋಯ್ತಾರೆ.
ಗಳು ನಡೆದಿಲ್ಲ ಅಂದರೆ ನಾವು DC ಮುಂದೆ ಕೂತ್ಕೊಂಡು ನಾವು ಧರಣಿ ಸತ್ಯಾಗ್ರಹ ಹೂಡಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ಇವ್ರನ್ನೇನಾದರೂ ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ಮತ್ತೆ ನಾವು ನಿರಂತರವಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಬಂದು ಇದನ್ನು ಆಲಿಸಿ ಕೆಲಸ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಇಲ್ಲ PDOವ್ರನ್ನ ಸಸ್ಪೆಂಡ್ ಮಾಡಲಿ ಅಂತ ಕೇಳ್ತಾ ಇದ್ದೀವಿ ಸರ್.